ಕಬ್ಬು ಕಟಾವು ಮತ್ತು ಸಾಗಣಿಕೆದಾರರ ಸಂಘ ಹಾಗೂ ರೈತರ ಸಂಘಟನೆಗಳು ತಾಲೂಕಾ ಸಮಿತಿ ಆಲಮೇಲ. ಕಬ್ಬು ಬೆಳೆಗಾರರ ಹೋರಾಟ ಮತ್ತು ಕಬ್ಬಿನ ದರ ನಿಗದಿಪಡಿಸದ ವಿಜಯಪುರ ಜಿಲ್ಲೆ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಹೋರಾಟ ಹಾಗೂ ಶಾಲು ದೀಕ್ಷೆ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಷಟಸ್ಥಳ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯರು, ಗುರು ಸಂಸ್ಥಾನ ಹಿರೇಮಠ ಆಲಮೇಲ ಹಾಗೂ ಮನಿಪ್ರ ಶ್ರೀ ಮಲ್ಲಿಬೊಮ್ಮಯ್ಯ ಮಹಾಸ್ವಾಮಿಗಳು, ವಿರಕ್ತಮಠ ಆಲಮೇಲ ವಹಿಸಿಕೊಂಡಿದ್ದರು. ಚಿನ್ನಪ್ಪ ಪೂಜಾರಿ, ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಸಸಿಗೆ ನೀರು ಎರಚಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರು ಮತ್ತು ಕಬ್ಬು ಕಟಾವು ಹಾಗೂ ಸಾಗಾಣಿಕೆದಾರರ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಎಪಿಎಂಸಿಯ ಅಧ್ಯಕ್ಷರು ಹಾಗೂ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಆಲಮೇಲ ಸಮಾರಂಭ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಚಿನ್ನಪ್ಪ ಪೂಜಾರಿ, ಹಸಿರು ಸೇನೆ ರಾಜ್ಯಾಧ್ಯಕ್ಷ ಮಾತನಾಡಿ, ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಅನ್ಯಾಯ ಮಾಡುತ್ತಿದ್ದು, ಕಾರ್ಖಾನೆಯ ಮಾಲೀಕರು ಟ್ರ್ಯಾಕ್ಟರ್ ಮಾಲೀಕರಿಗೆ ಬಾಕಿ ಬರುವಂತ ಹಣವನ್ನ ಕೂಡಲೇ ನೀಡಬೇಕು ಹಾಗೂ ಕೆಪಿಆರ್ ಸಕ್ಕರೆ ಕಾರ್ಖಾನೆ ನಿರ್ಮಾಣ ಮಾಡಲು ಭೂಮಿಯನ್ನ ನೀಡಿರುವ ರೈತರ ಮಕ್ಕಳಿಗೆ ಕಾರ್ಖಾನೆಯಲ್ಲಿ ಕೆಲಸ ನೀಡಬೇಕು. ಕಬ್ಬು ಬೆಳೆದ ರೈತರಿಗೆ ಪ್ರತಿ ಟನ್ಗೆ 3160 ರೂಪಾಯಿ ನಿಗದಿತ ಬೆಲೆ ನೀಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರೈತರು ಕಬ್ಬಿನ ತೂಕದಲ್ಲಿ ಅನ್ಯಾಯವಾಗುತ್ತಿದೆ ಎಂದು ಹೇಳಿದರು. ಅದಕ್ಕೆ ಎಪಿಎಂಸಿ ಅಧ್ಯಕ್ಷ ಬಸವರಾಜ ಬಾಗೇವಾಡಿಯವರು ಎಪಿಎಂಸಿ ಆಲಮೇಲ ವತಿಯಿಂದ ಸರ್ಕಾರದ ಕಡೆಯಿಂದ ತೂಕದ ಯಂತ್ರ ಮಾಡಿಕೊಡುವುದಾಗಿ ರೈತರಿಗೆ ಶಪಥ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ರೈತರು ಕಡಣಿ ಕೆಪಿಆರ್ ರಸ್ತೆಯ ಕಡೆ ತೂಕದ ಯಂತ್ರವನ್ನು ಅಳವಡಿಸಬೇಕೆಂದು ತಿಳಿಸಿದರು. ಆಗ ರೈತರೊಬ್ಬರು 20 ಗುಂಟೆ ಜಮೀನು ನೀಡುವುದಾಗಿ ಹೇಳಿದರು. ಆಗ ಶಾಸಕರಾದ ಅಶೋಕ ಮನಗೂಳಿ ಅವರ ಜೊತೆ ಚರ್ಚಿಸಿ ಕೂಡಲೇ ಕೆಪಿಆರ್ ಸಕ್ಕರೆ ಕಾರ್ಖಾನೆಗೆ ಹೋಗುವ ಕಡಣಿ ರಸ್ತೆಯಲ್ಲಿ ತೂಕದ ಯಂತ್ರವನ್ನು ಮಾಡುವುದಾಗಿ ಎಪಿಎಂಸಿ ಅಧ್ಯಕ್ಷರು ತಿಳಿಸಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಸಾದಿಕ್ ಸುಂಬಡ್ ಮಾತನಾಡಿ, ರೈತರಿಗೆ ಅನ್ಯಾಯವಾಗುತ್ತಿದೆ. ರೈತರ ಬೆಂಬಲ ಬೆಲೆ ಹಾಗೂ ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಬಾಕಿ ಹಣವನ್ನು ನೀಡಿ ಕಾರ್ಖಾನೆಯನ್ನು ಪ್ರಾರಂಭಿಸಿ, ಇಲ್ಲದಿದ್ದರೆ ಕಾರ್ಖಾನೆಯನ್ನು ಪ್ರಾರಂಭಿಸಲು ಬಿಡುವುದಿಲ್ಲ ಎಂದು ಹೇಳಿದರು. ಈ ಸಮಾರಂಭದಲ್ಲಿ ಆಲಮೇಲ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ತಾಲೂಕಿನ ರೈತ ಮುಖಂಡರು ಹಾಗೂ ರೈತರು ಭಾಗವಹಿಸಿ ತಮಗೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಆಗುತ್ತಿರುವ ಅನ್ಯಾಯವನ್ನ ಹೇಳಿಕೊಂಡರು. ನಂತರ ಕೆಪಿಆರ್ ಸಕ್ಕರೆ ಕಾರ್ಖಾನೆಯ ಎದುರು ಹಸಿರು ಸೇನಾ ಅಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಮತ್ತು ಆಲಮೇಲ ತಹಸೀಲ್ದಾರ್ ಅರಿಕೇರಿ ಹಾಗೂ ಕೆಪಿಆರ್ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಜೋಗೂರ್ ಮತ್ತು ಸಮ್ಮುಖದಲ್ಲಿ ಚರ್ಚಿಸಿದರು.
ಆಲಮೇಲ ಪೊಲೀಸ್ ಠಾಣೆಯ ಪಿಎಸ್ಐ ಅರವಿಂದ್ ಅಂಗಡಿ ಸೂಕ್ತ ಬಂದೋಬಸ್ತ್ ಒದಗಿಸಿದರು. ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಜೋಗೂರ್ ಹಾಗೂ ಆಲಮೇಲ ತಹಶೀಲ್ದಾರ್ ಅರಕೇರಿ ತಮಗೆ ನ್ಯಾಯ ಸಿಗುವಂತೆ ಜಿಲ್ಲಾಧಿಕಾರಿಗಳ ಜೊತೆ ಹಾಗೂ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಚರ್ಚಿಸಿ ತಿಳಿಸುತ್ತೇವೆ ಎಂದು ಹೇಳಿದರು. ಆಲಮೇಲ ತಾಲೂಕಿನ ಹಾಗೂ ರೈತ ಮುಖಂಡರು ಹಾಗೂ ರೈತಪರ ಹೋರಾಟಗಾರರು, ರೈತರು ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಬಸವರಾಜ್ ಪಡಶೆಟ್ಟಿ ಜೊತೆ ರೇವಣಸಿದ್ದಯ್ಯ ಹಿರೇಮಠ, mtvnewskannada, Alamel.
ಈಗ ನಮಗೂ ಕೂಡ ಸುದ್ದಿ ಬಂದಿದೆ. ದಯವಿಟ್ಟು ಮುಧೋಳದಲ್ಲಿರ್ತಕ್ಕಂಥ ಏನೋ ಒಂದು ಹೋರಾಟ ಮತ್ತು ಗುರ್ಲಾಪುರದಾಗಿರ್ತಕ್ಕಂಥ ಅನಾಹುತ ಘಟನೆಯನ್ನ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಅದನ್ನು ಎಂದೂ ಒಪ್ಪುವುದಿಲ್ಲ, ಆಗಬಾರ್ದು, ಅದು ಅವಶ್ಯಕತೆ ಇಲ್ಲ, ಅದರಿಂದ ಲಾಭ ಆಗಿಲ್ಲ, ನಮಗೆಲ್ಲ ಗೊತ್ತಾಗೈತಿ ಇವತ್ತು ಜನತೆಗೆ. ಗುರ್ಲಾಪುರ ಹೋರಾಟದಿಂದ 10 ದಿವಸ ಒಂದು ಕೂಡ ಹಾನಿ ಆಗಿಲ್ದ ಇವತ್ತು 300 ರೂಪಾಯಿ ಲಾಭ ಮಾಡ್ಕೊಂಡು ಆ 300 ಇವತ್ತು ಬೆಳಗಾವಿಗೆ ಅಷ್ಟೇ ಅಲ್ಲ, ಬಾಗಲಕೋಟೆಗೆ ಆಗತೈತಿ, ಬಿಜಾಪುರ ಆಗತೈತಿ, ಗುಲ್ಬರ್ಗ ಕೂಡ ಈಗಾಗಲೇ ಲಾಭ ಆಗತೈತಿ. ಇಡೀ ರಾಜ್ಯದ ಜನರಿಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಅದಕ್ಕಾಗಿ ನಾನು ಈಗೂ ಕೂಡ ಇವತ್ತೇನ ಇಲ್ಲಿ ಬಿಜಾಪುರ ಭಾಗದ ಇವತ್ತ ನಮ್ಮ ಜಿಲ್ಲಾಧಿಕಾರಿ ಅವರು ಸಭೆ ಮಾಡತ್ತಾರೋ, ತಕ್ಷಣ ಇವತ್ತು 3100 ಏನ 60 ರೂಪಾಯಿ ಅನ್ನುವಂಥದ್ದೇನ ಈಗಾಗಲೇ ಗುಲ್ಬರ್ಗ ಭಾಗದಾಗ ಆಗೈತಿ. ಅದನ್ನ ತಕ್ಷಣ ಇಲ್ಲೇನ ಐದಾರು ಕಾರ್ಖಾನೆಗಳು ನಿಗದಿ ಮಾಡ್ಬೇಕಾಗೈತಿ. ಇವತ್ತಿಂದ ಇವತ್ತ ನಿಗದಿ ಮಾಡ್ಬೇಕು. ಏನು ಬಿಟ್ಟಿಗೆ ಭಾಗ್ಯಕ್ಕೇನು ಕೊಡತ್ತಿಲ್ಲ. 5-6 ವರ್ಷ ಆತ್ ನೀವು 10 ರೂಪಾಯಿ ಕೊಟ್ಟಿಲ್ಲ, ನೀವ ಲೂಟಿ ಮಾಡಿದಿರಿ. ಈ ಸಲ ಒಂದು 400-500 ರೂಪಾಯಿ ರೈತರು ಕೊಟ್ರೆ ಏನ್ ತ್ರಾಸ ಆಗುದಿಲ್ಲ. ರೈತರು ಭಾಳ ಕೇಳತ್ತಿಲ್ಲ. ಅದಕ್ಕಾಗಿ ರೈತರನ್ನ ಯಾರನ್ನೂ ಕೂಡ ಹಿತಾಯಿಸಬೇಡ್ರಿ. ತಕ್ಷಣ ಇವತ್ತ ಬೆಲೆ ನಿಗದಿ ಮಾಡಬೇಕು. ನೀವೇನ್ರ ಬೆಲೆ ನಿಗದಿ ಮಾಡದೆ ಹೋದ್ರ ಇವತ್ತು ರಾಜ್ಯವ್ಯಾಪಿ ಬಂದ್ ಕರಿಬಹುದು, ರಾಷ್ಟ್ರೀಯ ಹೆದ್ದಾರಿಯನ್ನೆಲ್ಲ ಬಂದ್ ಕರಿಬಹುದು. ನಾವೆಲ್ಲ ಒಂದ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಮಂಡ್ಯ, ಮೈಸೂರ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರೆಲ್ಲ ಒಂದ. ದಯವಿಟ್ಟು ಅದಕ್ಕಾಗಿ ಎಲ್ಲ ನನ್ನ ರೈತ ಬಂಧುಗಳು ಇವತ್ತ ತಾವು ಕೂಡ ತಾಳ್ಮೆ ಕಳ್ಕೊಂಡು ಯಾವ ಹೋರಾಟನ ಇವತ್ತ ಏನೋ ಹಾನಿ ಮಾಡಲ್ದ ಹಿಂಸಾತ್ಮಕ ಚಳವಳಿಯನ್ನು ಯಾರೂ ಕೂಡ ಮಾಡಬೇಡ್ರಿ ಅಂತೇಳಿ ಇಡೀ ನಾಡಿನ ಎಲ್ಲಾ ರೈತರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ.
ಹಿಂಸಾತ್ಮಕ ಮಾಡಬೇಡ, ಸೈದಾಪುರ
ಸಮೀರ್ವಾಡಿಯನ್ನ ಹಾನಿಯಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಐತಿ, ಕಾರ್ಖಾನೆದು ಕೂಡ ಜವಾಬ್ದಾರಿ ಐತಿ. ಅದನ್ನ ತಕ್ಷಣ ಲೇಟ್ ಮಾಡೋಂಗಿಲ್ಲ. ಆ ಕಾರ್ಖಾನೆ ಮಾಲೀಕ ಟ್ರ್ಯಾಕ್ಟರ್ ಯಾಕೆ ತಂದಿರ್ತಾನಂತಂದ್ರ ಆಶೆಗಾಗಿ ತಂದಿರ್ತಾನ, ಅದರಿಂದ ನಾ ಜೀವನ ಸಾಗಿಸ್ಬೇಕಂತೇಳಿ ಅದನ್ನ ಲೇಟ್ ಮಾಡೋಂಗಿಲ್ಲ. ನಾಳಿಂದನ ಇವಾಗ ಸರ್ಕಾರದ ಹಣವನ್ನು ಭರಿಸಿ ಆ ಕಾರ್ಖಾನೆಗೆ ಆ ಟ್ರ್ಯಾಕ್ಟರ್ನ ಹೊಸದಾಗುವಂತಕ್ಕ ಅವ್ರು ಕೊಂಡು ಕೊಟ್ಟು ರೈತರ ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಐತಿ. ಸರ್ಕಾರ
ಬೇಗ ಮಾಡದೆ
ಆಗದೆ ಹೋದ್ರ ಸರ್ಕಾರ ಬಿಡಲ್ಲ. ನಾವು ಮಾತ್ರ ರೈತ ಸಂಘದ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ಇಡೀ ಕರ್ನಾಟಕ ಏನ್ ಸಂಘಟನೆ ಐತಿ, ನಾವು ಯಾವ ಕಾರಣಕ್ಕೂ ಬಿಡುದಿಲ್ಲ. ಶಿವಾನಂದ ಪಾಟೀಲ್ ಸಾಹೇಬ್ನ ಬಿಡಂಗಿಲ್ಲ, ಮುಖ್ಯಮಂತ್ರಿನೂ ಬಿಡಂಗಿಲ್ಲ. ಕೊಡ್ಲಿ
ಸರ್ಕಾರ ಕೊಡ್ಬೇಕಂದ್ರೆ ಕಾರ್ಖಾನೆ ಮಾಲೀಕ
ಸರ್ಕಾರ ಕೊಡ್ತೈತಿ, ಕಾರ್ಖಾನೆ ಕೊಡ್ಕೋತಿ, ಅವ್ರಿಬ್ಬರು ಕೂಡ ತೀರ್ಮಾನ ಮಾಡ್ಬೇಕು. ಅವ್ರ ಆಡಳಿತ ವೈಫಲ್ಯದಿಂದ ಅದು ಆಗೈತಿ.
ಹಾನಿಗೀಡಾದ ರೈತರಿಗೆ ಸರಿಯಾಗಿ ಪರಿಹಾರ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು. ಯಾವುದು
ರೈತರ
ಸರ, ಕಬ್ಬಿನ ಪರಿಹಾರ ಕೂಡ ಇವತ್ತೇನು ಕಬ್ಬು ಸುಟ್ಟೋಗೈತಿ, ಆ ಕಬ್ಬಿನ ಪರಿಹಾರ ಕೂಡ ಇವತ್ತ ಕಾರ್ಖಾನೆ ಮತ್ತು ಸರ್ಕಾರ ಭರಿಸಬೇಕು. ನ್ಯಾಯವಾಗಿ ಬದುಕಬೇಕು. ನೋಡ್ರಿ, ಚೆಕ್ ಮಾಡೋರು ಮತ್ತೆ ಯಾವಾರೇ ಒಬ್ಬಗ ರೈತಗ ತೂಕ ಏನ್ ಅಲ್ಲಿ ಮಾಡ್ಕೊಂಡ್ ಬಂದಿ ಗಾಡಿ ತರಪ ಅಂತಂದ್ರ ಇವೆಲ್ಲ ಕಂಪನಿ ಮಾಲೆಲ್ಲ ಬಿಟ್ಟು ಹೋಗೋದಕ್ಕೈತಿ, ಕಾರ್ಖಾನೆಯನ್ನ ಇಲ್ಲಿರ್ತಕ್ಕಂಥ ರೈತರು ನಡೆಸೋದಕ್ಕೈತಿ. ಗುಂಡಾಗಿರಿದು ಬೇಡ. ನಮ್ಮ ಮೇಲೆ ಗುಂಡಾಗಿರಿ ಮಾಡಂಗಿಲ್ಲ. ನಮಗ ಅನ್ಯಾಯ ಮಾಡ್ರಿ ನಾವು ಅವ್ರ ಮೇಲೆ ಗುಂಡಾಗಿರಿ ಮಾಡೋದು, ಹೌದಿಲ್ಲ ಮತ್ತೆ? ಯಾಕಂದ್ರೆ ನಮ್ಮಿಂದ ಅವ್ರ ಕಾರ್ಖಾನೆಗಳು ನಡೀತಾವ. ಒಂದು ಉದ್ಯೋಗ ಐತಿ ಮಾಡ್ಲೆ, ಆದ್ರೆ ಸರಿಯಾಗಿರ್ಬೇಕು. ಒಂದು ಟನ್ ಕಬ್ಬು ಕಾಟ ಹೊಡೆದಪ್ಪ ಅಂದ್ರೆ ನಮಗ 3-4 ಸಾವಿರ ರೂಪಾಯಿ ಹಣ ಹೋತು. ಯಾರು ಕೊಡೋರ್ರಿ? ಅದೇ ಕಬ್ಬ ಈಗ ಒಂದ್ ತಿಂಗಳ ಬೆಳೆದ ಕಟ್ಟಾಗಿ ಮತ್ತೆ ಮುಂದಿನ ತಿಂಗಳು ಬರೋದಿಲ್ಲ. ಮತ್ತೆ 12 ತಿಂಗಳ ಮಟ್ಟ ಅದನ್ನ ಸಿಗಿಸ್ಕೋತ ಹೋಗ್ಬೇಕು. ಮಂದೆಲ್ಲ ಅಲ್ಲೇ ಇರ್ಬೇಕು, ನಮ್ಮ ಮನೆ ಮಂದೆಲ್ಲ ಅಲ್ಲೇ ಇರ್ಬೇಕು ಕಬ್ಬಿನ್ಯಾಗನ. ಈಗ ತಾವು ಪೊಲೀಸ್ ಇಲಾಖೆ ಕೂಡ ಅವ್ರಿಗೆ ಹೇಳ್ರಿ, ಇವತ್ತಿಂದ್ರ ಅವೇನ್ ಬೇಕಾದ್ ಬರ್ಲಿ, ನಾವು ಕಾಟ ತೂಕ ಮಾಡ್ಕೊಂಡ್ ಬರ್ಲಿ, ಗೌರವಿಸ್ಬೇಕು. ಸರಿ ತಪ್ಪಾಗಿತ್ತಪ್ಪ ಅಂದ್ರೆ ಅದ್ನ ಸರಿ ಮಾಡ್ಕೋಬೇಕು. ಹಿಂದೇನಾಗೈತಿ ಬೇಡ ಈಗ, ಹೌದಿಲ್ಲ? ಇವತ್ತಿಂದ್ರ ಸುಧಾರಣೆ ಆಗ್ಬೇಕ. ನೀವು ನಾ ಹೇಳ್ತೀನ, ಒಬ್ಬನ್ ತೂಕ ಮಿಸ್ಟೇಕ್ ಆಗೈತೆ ಅಂತಂದ್ರ 5 ಲಕ್ಷ ರೂಪಾಯಿ ಬಹುಮಾನ ಐತಿ ಅಂತ ಹೇಳ್ರಿ, ಅರ್ಥ ಆತಲ್ಲ? ಎಲ್ಲಿ ಬೇಕಾದ್ರೆ ತೂಕ ಮಾಡ್ಕೊಂಬರ್ರಿ ನೀವು. ಈ ಸಿಲಿಪ್ಕ ಆ ಸಿಲಿಪ್ಕ ಫರಕ್ ಬತ್ತಪ್ಪ ಅಂದ್ರ ಶಿವಾನಂದ ಪಾಟೀಲ್ ಎಷ್ಟು ಬೇಕಾದ್ರೆ ಜನ ಇರ್ಲಿ, 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತೇಳಿ ಅವ್ನು ಕೂತಾನ, ನಾ ಇಸ್ಕೋಬೇಕಂತೇಳಿ ನಾ ಕೂತಾನ. ಇಸ್ಕೋಬೇಕಂತೇಳಿ ಕೂತ್ರ ಮತ್ ನೀವು ತೂಕ ಮಾಡಿದಾಗ ಗೊತ್ತಾಗುದಿಲ್ಲ. ಯಾರು ಹೆದರ್ಬೇಡ್ರಿ. ನಮ್ದ ತುಡುಗರ ಸಂಘ ಅಲ್ಲ, ಅವ್ರ ತುಡುಗರ ಸಂಘ ಐತಿ. ಮಾಡೋರನ್ನ ಅವ್ರ ಯಾಕೆ ಮಾಡ್ತಾರ ಅನ್ನೋದು ಕೂಡ ಹೇಳಿದೆ ನಾನು. ಅವ್ರು ನಿಮ್ಮನ್ನ ಉದ್ಧಾರ ಮಾಡಕ್ಕೆ ಕಾರ್ಖಾನೆ ಕಟ್ಟಿಲ್ಲ, ಅವ್ರು ಉದ್ಧಾರ ಆಗಾಕ ಕಟ್ಟಿದಾರ. ಇದು ತಲೆಯಾಗಿರ್ಲಿ. ಕಾಕ ಹುಲಿ, ನೀ ಮುಂದಾಳ ತಗೋ. ಇಲ್ಲೆಲ್ಲ ಕಾನೂನು ಐತಿ, ತಹಸೀಲ್ದಾರ್ ಅದಾರ. ಅವ್ರ ಹಣಿಬಾರನ್ನ ಹೆಂಗ್ ಬರಿಬೇಕು ಅನ್ನೋದಕ್ಕೆ ಗುರ್ಲಾಪುರದಾಗ ಕೂತ ಮುಖ್ಯಮಂತ್ರಿಗೆ ಹಣಿಬಾರ ಚೇಂಜ್ ಮಾಡಿಸಿದ್ದು, ಕಾರ್ಖಾನೆ ಅವ್ರು ಚೇಂಜ್ ಮಾಡಿಸಿದ್ದು ಮಾಡಿದ್ರು ಈ ಸಲ. ಯಾಕೆ ಹೆದರತ್ರಿ ನೀವ? ರೈತ ದೇವರುಗಳು ಹುಲಿಗಳು ಗಟ್ಟಿ ಆಗಿರು. ಇನ್ನು ಆಗಂಗಿಲ್ಲ ಅಂತ ನನಗತ್ತಿ. ಹಂಗೇನ್ರ ನಡಿಯಾಕೈತಪ್ಪ ಅಂದ್ರ ಇಡೀ ಬಿಜಾಪುರ ನಾವೆಲ್ಲ ಲೀಡರ್ಗಳ, ಇಲ್ಲಿ ರಾಹುಲ್ ಸಾಹೇಬರು, ಸಂಗಮೇಶ, ಹಲವಾರು ಜನ, ಸಾವಿರಾರು ಜನ ಅದು ಬರ್ತು. ಈಗ ಸ್ಟ್ರಾಂಗ್ ಆಗಿದ್ವಪ್ಪ, ಗೊತ್ತಾಗೈತಿ ಅವ್ರಿಗೆ. ಈಗ ಸ್ಟ್ರಾಂಗ್ ಆಗಿ 300-400 ರೂಪಾಯಿ ಜಾಸ್ತಿ ರೊಕ್ಕ ಕೊಡಕತ್ತಾರ. 10 ರೂಪಾಯಿ ಕೊಟ್ಟ ಮಕ್ಕಳಲ್ಲ ಅವ್ರ.
10 ಪೈಸೆ ಕೊಟ್ಟಿಲ್ಲ ಅವ್ರ. ಆಯ್ತು ಬಿಡಪ್ಪ, 1 ರೂಪಾಯಿ ಕೊಡ್ಬೇಕಂತ ಕೊಟ್ಟಿಲ್ಲ ಅವ್ರ. ಪಾಪ ಹಬ್ಬ ಐತಿ, 1 ರೂಪಾಯಿ ಕೊಡ್, ಒಂದ್ 2000 ರೂಪಾಯಿ ಬರ್ತಾರ ಕೊಟ್ಟಿಲ್ಲ. ಹಾ, ಈಗ ಇವೆಲ್ಲ ಕೇಳ್ರಿ ಹಿರಿಯ. ಈಗ ಸಾಹೇಬ್ರ, ಪೊಲೀಸ್ ಇಲಾಖೆ ಕೂಡ ಪಾಪ ಅವ್ರು ನಮ್ಮವ್ರದಾರು, ಸರ್ಕಾರದವ್ರು. ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರು ಕೂಡ ಬಹಳ ಅದ್ಭುತ ಮಹಾನ್ ವ್ಯಕ್ತಿ. ಅದೇನ್ ಸಾಮಾನ್ಯ ಅಲ್ಲ. ಅವ್ನಿಗೆ ಏನ್ರ ಸಾಹೇಬ್ಗ ಗೊತ್ತಾತಪ್ಪ ಅಂತಂದ್ರ ನಾ ಈಗ ಹೋಗುತ್ತೇ ಭೇಟಿಯಾಗಿ ಹೇಳಿ ಹೋಗ್ತೀನ. ಈ ಕಾರ್ಖಾನೆ ಬದಲ ಏನ ಇವತ್ತ ತಾವ ಇಲ್ಲಿ ಕೆಲಸ ಮಾಡ್ತಕ್ಕಂಥ ತಗೋದಿರ್ಬೋದು, ಜಾಗ ಕೊಟ್ಟವ್ರದ. ಮತ್ತ ಈ ತೂಕ ಈ ಜಿಲ್ಲೆ ಇದು ಒಂದ ಅಲ್ಲ, ಸುಮಾರು ಏನ್ 10 ಕಾರ್ಖಾನೆಗಳು ಅದಾವ ನಿಮ್ಮ ಜಿಲ್ಲೆಯಲ್ಲಿ, ಎಲ್ಲಾ ಕಾರ್ಖಾನೆಗಳು ಬದಲ ಗಂಭೀರವಾಗಿ ನಿಗಾ. ನಮ್ಮಲ್ಲಿ ಕೂಡ SP DC ಇದ್ರ ಬದಲ ಯಾವಾಗಲೂ 24 ತಾಸು ಅಲರ್ಟ್. ಅವ್ರಕ ಮೊದಲು ನಾವು ಅಲರ್ಟ್. ಹಾ, ಮತ್ ನಾವು ಅಲರ್ಟ್ ಆಗೋದು, ಅವ್ರು ಅಲರ್ಟ್ ಆಗೋದಿಲ್ಲ. ಮತ್ತ ಕೇಳ್ರಿ, ನಿಮ್ಮಲ್ಲಿ ತಲೆಯಾಗಿರ್ಬೇಕ, ನಿಮ್ಗೆಲ್ಲರಿಗೂ ಜ್ಞಾನ. ಏ ಅದೇನು ಹೋಗ್ಲಿ, ನಮ್ಮ 50 ರೂಪಾಯಿ ಹೋಗ್ಲಪ್ಪ, ನಾವು ತೂಕ ಮಾಡಿ ಕಳ್ಸೋಣ ಬೇರೆ ಕಡೆ. ಈಗ ಅದು ಡಿಜಿಟಲ್ ನಿಮಗೆ ಕಾಟಾ APMC ಆತಂದ್ರ ಅದು ಆಟೋಮೆಟಿಕ್ ಫ್ರೀ ಇರ್ತೈತಿ ಸರ್ಕಾರ. ಭಾಳ ಜನ ಟೆಂಡರ್ ಆಗೈತಿ, ಅದೇನು ಒಂದು ತಿಂಗಳು 2 ತಿಂಗಳ ಮಾಡಿಸ್ಬೋದು. ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಹೇಳ್ರಿ ಅಧ್ಯಕ್ಷರ, ನಾಳೆನೂ ಕೂಡ ಸಾಯಂಕಾಲ ಈ 114 ರೂಪಾಯಿ ಡಿಸಿಷನ್ ಮಾಡ್ಬೇಕ. ಇಲ್ಲ ಅಂದ್ರೆ ನೀವು ಮರುದಿವ್ಸ ಹಾಳಿ ಮೇಲೆ ಬರೆದು ಕೊಟ್ಟ ನಡೆಯೋ, ನಾನು ಅವ್ರ ಜೊತೆ ಕುಂತ ನಾವು ಅವ್ರ ಮನಿದೇರ್ ಕೊಡ್ತಾನ ನೋಡ್ ನಾವು ಹೆಂಗ್ ಕೊಡುದು ಅಪ್ಪ ಅದ್ ಮಾಡ್ರಿ. ದಯವಿಟ್ಟು ನಮಗೆ ಬೇಜಾರು ಮಾಡ್ಕೋಬೇಡ್ರಿ. ಮತ್ತೆ ನಾವು ನಿಮ್ಮ ಮೇಲೆ ಹಕ್ಕೈತೆ, ನಮ್ಮ ಅವ್ರದ್ರ ನಾವು ಒಂದ್ ನಿಮಗೆ ಹೇಳ್ಬೇಕು. ಅವ್ನು ನಿಮ್ಗೆ ಗೌರವ ನೋಡ್ರಿ, 5 ದಿನ ಆತಿಲ್ಲ ಅನ್ನ ಹಾಕಿರ್ತಕ್ಕಂಥ ರೈತ, ಕಬ್ಬು ಬೆಳೆಸ್ತಕ್ಕಂಥ ರೈತ ಇವತ್ತ ಆ ರೊಕ್ಕ ಕೊಡ್ರಿ ಅಂತ ಭಿಕ್ಷೆ ಬೇಡುದೈತಿ. ನಿಮಗ ಏನ್ ಮರ್ಯಾದೆ ಆದ್ರೆ ಈ ನಾಳೆ ಬಂದ್ ಇದ ಮಾತು ಹೇಳ್ರಿ, ಮಂದಿ ಏನ್ ತಿಳ್ಕೊತಾರ, ಸಾಹೇಬ್ ದಿವಸ ಬರವ ಹೇಳವ. ಈಗ ನಾಳೆ ಏನ್ರಿ ಕೊಡ್ದಿರ ಇವ್ರ ಜೊತೆ ನಾಳೆ ಸಾಯಂಕಾಲದಿಂದ ಬಂದು ಇವ್ರ ಜೊತೆ ನೀವು ಕೂಡ ವೇದಿಕೆ ಒಳಗೆ ಹೋರಾಟದಾಗ ಕೂಡ್ರ, ಹೆಂಗ್ ಕೊಡುದು ನೋಡ್ ನಾವು. ಆಯ್ತಪ್ಪ, ನಾವು ಹೊಳ್ಳಿ ಎಳ್ಸ್ಕೊಬೇಡ್ರಿ. ನಾ ಏನ ಈ ತಹಸೀಲ್ದಾರ್ ಕೊಟ್ರಿ DC ನಾವು ಕೂಡ ಹೇಳಕ್ ಬರ್ತೈತಿ. ದಯವಿಟ್ಟ ಯಾರೋ ನೋಡ್ರಿ, ನೀವು ಗಟ್ಟಿ ಆಗೋ ಮಟ್ಟ ದೇವ್ರ ಭೇಟಿ ಆಗುದಿಲ್ಲ. ಇವತ್ತು ಗಟ್ಟಿ ಆಗಿದ್ರೆ ಇಲ್ಲಿ ಕೂತಿರಿ, ಚರ್ಚೆ ನಡೆದೈತೆ. 114 ಇಲ್ಲ, ಮುಂದಿಂದು ಇಲ್ಲ. ನೀವ ದೇವರುಗಳು ಗಟ್ಟಿರ್ಬೇಕು, ಇರ್ತಿರಲ್ಲ ಹುಲಿಗೋಡ್ರ ಗಟ್ಟಿರ್ರಿ. ರೊಕ್ಕ ದುಡಿದು ಇಸ್ಕೋಬೇಕಾಗಿತ್ತು. ಅವ್ರ ಮೋಸ ಅಂತೂ ಮಾಡೋರನ್ನ ಅದ್ರೊಳಗಿನ ಸಮಸ್ಯೆ ಇಲ್ಲ. ಮೋಸ ಹೋಗ್ಬಾರ್ದಪ್ಪ ಅಂದ್ರ ನಾವು ಒಕ್ಕಟ್ಟಾಗ್ಬೇಕು, ನಮ್ಮ ಹಣ ತಗೋಬೇಕು. ಹೆಂಗ್ರಿ ಸಾವ್ಕಾರ? ಮೋಸ ಮಾಡೋ ಕಂಪನಿ ಹೌದಾ? ಹೆಂಗಪ್ಪ ಭೀಮಾ ತೀರದ ಹುಲಿಗಳು ಹಿಂಗ ನೀವು ಮಂಡ ಮನ್ಯಾಗ ಯಾವಲ್ಲ?
ದಯವಿಟ್ಟು ನೋಡು, ಒಂದ್ ತಾಕತ್ ಇಟ್ಕೋರಿ. ನೀವೇನ್ ಬಿಟ್ಟಿ ಭಾಗ್ಯ ಕೇಳತ್ತಿಲ್ಲ. ಏ ಹುಲಿ ಇರ್ಲಿಗಪ್ಪ, ಬಿಟ್ಟಿ ಭಾಗ್ಯ ಕೇಳತ್ತಿಲ್ಲ ಅವ್ರು, ಬಿಟ್ಟಿ ಭಾಗ್ಯ ಕೊಡತ್ತಿಲ್ಲ. ಕೊಡ್ಬೇಕಾದದ್ದು ಕೊಡು. ಯಾರು ನೌಕರಿ ತಗೋಬೇಕಾದ ತಗೋರು, ಹೌದಿಲ್ಲ? ಯಾರು ಹೊಲ ಕೊಟ್ಟರು, ಮನಿ ಕಳ್ಕೊಂಡಾರು, ಅವ್ರಿಗೆ ನೌಕರಿ ಕೊಡು. ಯಾರು ಹೊರಗೆ ಹಾಕಿದಿ ಅವ್ರಿಗೂ ಕೊಡು, ಪರ್ಮಿಟ್ ಮಾಡ್ಕೋ ಹೇಳಕತ್ತಲ್ಲ. ಅದಕ್ಕಾಗಿ ದಯವಿಟ್ಟ ಏ ಹುಲಿ, ಈಗ ಸಾಹೇಬ್ ಹೇಳ್ಬಿಟ್ಟನ, ನಾಳೆ ಸಾಯಂಕಾಲ ಒಳಗಾಗಿ 114 ರೂಪಾಯಿ ಡಿಕ್ಲೇರ್ ಆಗ್ಲಿಲ್ಲ ಅಂದ್ರ ಸಾಹೇಬ್ ನೀವು ಅವ್ರ ರಾಜೀನಾಮೆ ಕೊಟ್ಟು ಅವ್ನ ಮನಿಗೆ ಹೆಚ್ಚು ಬಂದ್ಬಿಡುತ್ತೆ. ಏ 100% ಹುಲಿ ಹಸ್ತೈತೆ, ಹುಲಿ ತಾಕದ ಮಾತಾಡ ಹುಲಿ. ಸಾಲ ಹರಿಬೇಕಾಗೈತೆ. ಸಾಲ ಕೂಡ ಸಂಪೂರ್ಣ ಮನ್ನಾ ಆಗ್ಬೇಕು. ಎಲ್ಲಿವರೆಗೆ? ನಮಗೆ ಯೋಗ್ಯವಾದ ಬೆಲೆ ನಿಗದಿ ಆಗುವವರೆಗೆ ಸಾಲ ಮನ್ನಾ ಅನಿವಾರ್ಯ ಐತಿ. ಸಾಲ ಮನ್ನಾ ನಾವು ಕೇಳೋಣ ಬೇಡ್ರಿ. ಸಾಲ ಮನ್ನಾ ಆಗ್ಬೇಕು ಬೇಡ್ರಿ? ಆಗ್ಬೇಕು, ಅದ್ರೊಳಗೇನು ಎರಡನೇ ಮಾತಿಲ್ಲ. ಅದನ್ನು ಕೂಡ ಅಧಿವೇಶನದಾಗ ನಾವು ಈ ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರಕ್ಕ ಒತ್ತಾಯ ಮಾಡುವಂತದ್ದು ಆಗ್ತದೆ. ಅದಕ್ಕಾಗಿ ತಾವ ಪಾಪ ಬೆಳಗಿಂದ್ರ ಬಿಸಿಲಾಗ ನಮ್ಮ ಸಂಬಂಧ ಅಧ್ಯಕ್ಷರು ಬರ್ತಾರೋ, ನಮ್ದೆಲ್ಲ ಮುಖಂಡರು ಬರ್ತಾರಂತೆ, ತಾವೆಲ್ಲ ಕಾದಿರಿ. ಕಾದದಕ್ಕೆ ಒಳ್ಳೇದೇನ ಆಗೈತಿ. ನೀವೆಷ್ಟ ಈ ಬಿಸಿಲ ಈ ತ್ರಾಸ ಅನುಭವಿಸ್ತೀರಿ, ಕಾರ್ಖಾನೆ ಮಾಲೀಕರು ಭಯ ಆಗಿ ಇವತ್ತು 300-400 ರೂಪಾಯಿ ಹಣ ಕೊಡಕ ಮುಂದೆ ಬರ್ತ. ಮುಖ್ಯಮಂತ್ರಿಗೆ ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ, ಇಲ್ಲಿ ಕೂತದ್ದ ನಿಂತದ್ದ ನಮ್ಮ ಇಂಟೆಲಿಜೆಂಟ್ ಮಾಹಿತಿ ಪೊಲೀಸ್ ಇಲಾಖೆ ಮುಖಾಂತರ ನಮ್ಮ SP ಸಾಹೇಬ್ರು ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು ಅವರು ಕೂಡ ಎಲ್ಲರೂ ಇದ್ರ ಬದಲು ಡಿಸ್ಕಷನ್ ಚಾಲೂ ಐತೆ. ನೀವೇನೇನು ಕೂತೀರಿ, ಇದು ಯಾರಿಗ್ ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ. ಇದು ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತೈತೆ, ಕೇಂದ್ರ ಸರ್ಕಾರಕ್ಕೂ ಗೊತ್ತೈತೆ. 220 ಮಂದಿ ಕೂಡ ಈ ಕಡೆ ನೋಡತ್ತಾರೋ. ನಿಮ್ಮ ಹಣ ಇವತ್ತಿಲ್ಲದ ತೆಪ್ಪಿ ನಾಳೆ ಬೆಲೆ ನಿಗದಿ ಆಗ್ಲೇಬೇಕು. ಇವತ್ತು ಹೇಳಿದ ಲಾಸ್ಟ್ ಅವ್ರಿಗೆ ಅವಕಾಶ ಕೊಟ್ಟದು, ಡಿಸ್ಕಷನ್ ನಡೆದ. ಯಾಕಂದ್ರೆ ಇಲ್ಲಿ ನಿಮ್ಮ ಬಿಜಾಪುರ ಮತ್ತು ಗುಲ್ಬರ್ಗ ಎರಡು ಕಾರ್ಖಾನೆಗಳು ಡಿಸ್ಕಷನ್ ನಡೆದ. ಈ KPR ಅನ್ನುವಂಥದ್ದು ಅಲ್ಲಿ ಹೋಯ್ತಿ ಇಲ್ಲಿ ಹೋಯ್ತಿ, ಪುಣ್ಯಾತ್ಮ ಎಲ್ಲೆಲ್ಲಿ ಕಟ್ಟಿದ ನೀವು. ಹಾ ಹಾ ನೀವೇನ್ ಹೆದರ್ಬೇಡ್ರವ, ಹಂಗ ನಾಟಕ ಮಾಡ್ತಾನವ, ಬಂದ್ ಮಾಡ್ತು ಬಂದ್ ಮಾಡ್ತು. ನಮ್ಮಲ್ಲಿ 30 ಕಾರ್ಖಾನೆಗಳು ಅದಾವ, ಬಂದ್ ಮಾಡ್ತು ಬಂದ್ ಮಾಡ್ತು ಅಂತ ಅಲ್ರಿ, ಚಾಲು ಮಾಡಕ್ ಜಗಳತ್ತಾವ. ನಮ್ಮಲ್ಲಿ ಒಬ್ಬ ಪುಣ್ಯಾತ್ಮ ಉಗಾರ, ಇದು ಉಗಾರ ಕಾರ್ಖಾನೆ ಇಲ್ಲಿ ಒಂದೈತಿ ಗುಲ್ಬರ್ಗದಾಗ. ಆ ಪುಣ್ಯಾತ್ಮ ಎಲ್ಲರೂ ಘೋಷಣೆ ಮಾಡಿದಾರ, ಅವ 50 ರೂಪಾಯಿ ಕಡಿಮೆ ಕೊಟ್ಟಿದ್ದ. ಮತ್ತ ನಮ್ಮ ರೈತ ದೇವ್ರ ಹುಲಿಗಳ ಬಾದುವ ಹೋಗಿ ಏ ತಮ್ಮ ಅಂದ್ರ ಅವ್ರಿಗೆ ನಿನ್ನ ನಡಿಯಂಗಿಲ್ಲ, ನೀ ಹೆಂಗ ಜಗತ್ತಿನಾಗ ಬ್ಯಾರೆ ಐತನ, ಕಾರ್ಖಾನೆ ಬಂದಿಡ್ ನೀ ನಡೀತೈತೆ.
ಪಟ್ನಾಟ್ ಹೋಗ್ಕೊಡ್ದ ಬರೆದು ಕೊಟ್ಟವ, ನಾಳೆ ಮಟ್ಟ ಅವಕಾಶ ಕೊಡ್ರಿ, ಕೈ ಮುಗಿತನು, ನಾ ನಿಮಗ್ ಕಾರ್ಖಾನೆ ಬಿಲ್ 50 ರೂಪಾಯಿ ಹೆಚ್ಚಿಗೆ ಮಾಡಿ ಘೋಷಣೆ ಮಾಡ್ತೀನಿ ಅಂತ ಹೇಳಿ ಮತ್ತೆ ಬೆಳಿಗ್ಗೆ ಕರೆಕ್ಟ್ 10-11 ಕಂದ್ರ 3300 ರೂಪಾಯಿ ಘೋಷಣೆ ಮಾಡಿ ಚಾಲೂ ಮಾಡಿದ. ಅವ್ರ ನಾಟಕ ಮಾಡ್ತಿರ್ತಾರ, ಯಾಕಂದ್ರೆ ರೊಕ್ಕ ಲೆಕ್ಕ ಹಾಕ್ತಾರ ಅವ್ರ. ನಾವು ಲೆಕ್ಕ ಹಾಕತ್ತೋ ಅಂದ್ರೆ ಅವ್ರ ಚಿಂತೆ ಐತೈತಿ. ಈಗ ಹಿಡ್ದುಸ್ ಲೆಕ್ಕ ಹಾಕಿದ ಮಕ್ಕಳಲ್ಲ ನಾವ ಗೌಡ್ರ, ಲೆಕ್ಕನ ಹಾಕಿದ ಮಕ್ಕಳಲ್ಲ ನಾವ. ಇರುವತ್ತ ಬಿಡೋಪ್ಪ, ಪಾಪ ಅವ್ರದೆಲ್ಲ ಖರ್ಚು ಬಹಳ ಐತಿ. ಈಗ ಗೊತ್ತಾಗೈತಿ ನೀವ ಸಿದ್ದರಾಮಯ್ಯ ಹಚ್ಚಾಗ ಒಂದ್ 5,000 ಹೋಗತಿ, ನರೇಂದ್ರ ಮೋದಿಗೆ 5,000 ಹೋಗತಿ, ಕಾರ್ಖಾನೆ ಒಂದ್ 500 ಸಾವಿರ ಪಡ್ಕೊಂಡ್ ಮತ್ತೊಂದು ಕಾರ್ಖಾನೆ ಕೊಡ್ತಾನ ಅಂತೇಳಿ. ಯಾವಾಗ ಕುರ್ಲಾಪುರ ಐತಿಹಾಸಿಕ ಚಳವಳಿ ಇವತ್ತು ಲಕ್ಷಾಂತರ ಜನ ಜನಾಂದೋಲನ ಆತು. ಫೇಸ್ಬುಕ್ ನನ್ನ ಮೀಡಿಯಾ ದೇವರುಗಳಿಂದ ತಾವೆಲ್ಲ ಜಾಗೃತ ಆಗಿರಿ, ಹೌದಲ್ರಿ? ಮತ್ತ ಈಗ ಹೆದರ್ಬೇಡ್ರಿ. ಯಾಕಂತೇಳಿ ನಮಗ ತಲೆಯಾಗಿಲ್ಲ. ಸರ್ಕಾರ ನೀವು ಇದ್ದಲ್ಲಿ ಬರಾಕೈತಿ, ಎಲ್ಲ MLAಗಳು ಓಡಿ ಬರುವಂಗ್ ಮಾಡಕೈತಿ, ನಮ್ಗ್ಯಾಕೆ MLA ಆಗ್ಬೇಕಾಗೈತಿ? ಕಬ್ಬಿಗೆ 5,500 ಸಿಕ್ಕರೆ ಸಾಕು, ಜೋಳಕ್ಕೆ 10,000 ಸಿಕ್ಕರೆ ಸಾಕು. ಭತ್ತ, ರಾಗಿ, ತೊಗರಿ, ಕಡ್ಲಿ ಏನೇನ್ ಬೆಳೀತು, ಮೆಕ್ಕೆಜೋಳ ಬೆಳೀತು. ನಮ್ ಕಡೆ 2400 ರೂಪಾಯಿ ಮೆಕ್ಕೆಜೋಳ ಮಾಡ್ತಿದ್. ಗೊಂಜಾಳ ಗೊತ್ತಾಕೈತಿ? ಗೊಂಜಾಳ ಮೆಕ್ಕೆಜೋಳ ಗೊತ್ತಾಕೈತಿ?
160 Received on PhonePe.
2400 ರೂಪಾಯಿ ಗೊಂಜಾಳ ಹೋಗಿ ಇವತ್ತ 1600 ರೂಪಾಯಿ ಆಗೈತಿ. ಈ ರಾಜ್ಯದ ಮುಖ್ಯಮಂತ್ರಿ ಅವರ ಏನು ನಿದ್ದೆ ಮಾಡತ್ತೀರೇನ್ರಿ? ಕೊಡ್ರಿ, ಇದಕ್ಕೂ ಗ್ಯಾರಂಟಿ ಕೊಡ್ರಿ, ಇದನ್ನು ಗೊಂಜಾಳದ ಗ್ಯಾರಂಟಿ ಮಾಡ್ರಿ. ಇದಕ್ಕೆ ಹೆಂಗ್ ಕಬ್ಬಿಗೆ 10,000 ಕೋಟಿ ರೂಪಾಯಿ ಇಡನತ್ತು, ಅದಕ್ಕೂ ಒಂದ್ 5,000 ಕೋಟಿ ರೂಪಾಯಿ ಇಡ್ರಿ. ಯಾವಾಗ ಲಾಸ್ ಆಕೈತಿ ಹಣ ಕೊಡ್ತಕ್ಕಂಥದ್ದು ಎಲ್ಲ ಬೆಳೆಗಳಿಗೆ ಇಡ್ಬೇಕ. ಈಗ ರಾಜ್ಯದಾಗ 4 ಲಕ್ಷ ಕೋಟಿ ಬಜೆಟ್ ಹಾಕೈತಿ ಅಂದ್ರೆ ನಾವು 75% ರೈತರದು.